ಏಲಕ್ಕಿ ಆಯುರ್ವೇದದಲ್ಲಿ ವಿಶೇಷ ಸ್ಥಾನನೇ ಇದೆ ಇದಕ್ಕೆ. ಇದರಿಂದ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. ಇನ್ನು ಏಲಕ್ಕಿಯ ಪರಿಮಳ ಅಂತೂ ಎಲ್ರಿಗೂ ಇಷ್ಟ ಆಗತ್ತೆ. ಆಹಾರದಲ್ಲಿ ನಾವು ಬಳಸ್ತಾನೆ ಇರ್ತೀವಿ. ಏಲಕ್ಕಿಯಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ನೋಡೋಣ. ಏಲಕ್ಕಿಯ ಸೇವನೆಯಿಂದ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. ಬಾಯಿಯ ದುರ್ವಾಸನೆ ನಿವಾರಣೆ ಆಗುತ್ತೆ, ಬಾಯಿಯ ಆರೋಗ್ಯ ಹೆಚ್ಚುತ್ತೆ, ಬಾಯಿಯ ಒಂದು pH ಮಟ್ಟವನ್ನು ಇದು ಸಮತೋಲನದಲ್ಲಿ ಇಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿಪಡಿಸುತ್ತೆ. ಏಲಕ್ಕಿಯಲ್ಲಿ ಆ್ಯಂಟಿಮೈಕ್ರೋಬಿಯಲ್ ಚಟುವಟಿಕೆ ಹೆಚ್ಚಿರೋದ್ರಿಂದ ಇದನ್ನು ನಾವು ಆಹಾರದಲ್ಲಿ ಬಳಸಿದ್ರೆ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಕಣಗಳನ್ನು ಇದು ಕೊಲ್ಲುತ್ತೆ, ಜೀರ್ಣಕ್ರಿಯೆಯನ್ನು ಕೂಡ ವೃದ್ಧಿ ಮಾಡುತ್ತೆ, ಜೊತೆಗೆ ಮೆಟಬಾಲಿಕ್ ಸಿಂಡ್ರಮ್ ವಿರುದ್ಧ ಹೋರಾಡುತ್ತೆ ಅಂತಲೇ ಹೇಳ್ಬೋದು. ಅದರಿಂದ ಹೃದಯದ ಸಮಸ್ಯೆಗಳು ಬರದಂತೆ ತಡೆಗಟ್ಟುತ್ತೆ, ಮಧುಮೇಹಿಗಳಿಗೆ ಒಳ್ಳೆಯದು. ಇನ್ನು BP ಸಮಸ್ಯೆಯನ್ನು ನಿಯಂತ್ರಣದಲ್ಲಿ ಇಡುತ್ತೆ. ಇನ್ನು ಕೊಲೆಸ್ಟ್ರಾಲನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇದನ್ನು ಮಿಂಟ್ಗೆ ಹೋಲಿಸ್ತಾರೆ. ಅದರಿಂದ ಇದರಲ್ಲಿ ಒಳ್ಳೆ ಪರಿಮಳ ಇರೋದ್ರಿಂದ ನಮ್ಮ ಬಾಯಿಯ ಆರೋಗ್ಯವನ್ನು ಕಾಪಾಡುತ್ತೆ, ಜೊತೆಗೆ ಹಲ್ಲುಗಳ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ, ಬಾಯಿಯಲ್ಲಿ ಬರುವ ವಾಸನೆಯನ್ನು ನಿವಾರಣೆ ಮಾಡುತ್ತೆ, ಜೊತೆಗೆ ಲಿವರ್ನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ದೇಹದ ವಿಷಕಾರಿ ಅಂಶವನ್ನು ಹೊರಗಡೆ ಹಾಕುತ್ತೆ, ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ಇದರಲ್ಲಿ ಫೈಟೋಕೆಮಿಕಲ್ ಅಂಶ ಇದು ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತೆ ಅಂತಲೇ ಹೇಳ್ಬೋದು. ಕ್ಯಾನ್ಸರ್ ಬರದಂತೆ ಕೂಡ ತಡೆಗಟ್ಟುತ್ತೆ. ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಏನಾದರೂ ಏರುಪೇರುಗಳಿದ್ರೆ, ಅದರಿಂದ ಹುಣ್ಣುಗಳು ಉಂಟಾಗಿದ್ರೆ, ಹೊಟ್ಟೆಯಲ್ಲಿ ಹುಣ್ಣುಗಳು, ಎದೆಯ ಭಾಗದಲ್ಲಿ ಹುಣ್ಣುಗಳು, ಬಾಯಿಯಲ್ಲಿ ಹುಣ್ಣುಗಳಾಗಿದ್ದರೆ ಅದೆಲ್ಲವನ್ನು ಕೂಡ ನಿವಾರಣೆ ಮಾಡುತ್ತೆ. ಇನ್ನು ನಿಮಗೆ ಸರಿಯಾಗಿ ಜೀರ್ಣ ಆಗ್ತಿಲ್ಲ ಅಂತ ಕೂಡ ನೀವು ಏಲಕ್ಕಿಯನ್ನು ಸೇವನೆ ಮಾಡ್ಬೋದು. ಏಲಕ್ಕಿಯನ್ನು ಆಹಾರದಲ್ಲಿ ಸೇವನೆ ಮಾಡ್ಬೋದು, ಹಾಗೆ ಜಗಿದು ಸೇವನೆ ಮಾಡಬಹುದು, ಅಥವಾ ಹಾಲಲ್ಲಿ ಹಾಕಿ ಕುದಿಸಿ ಕೂಡ ನಾವು ಸೇವನೆ ಮಾಡಬಹುದು. ಹಾಗೆ ಊಟಕ್ಕಿಂತ ಮುಂಚೆ ಅಥವಾ ಊಟ ಆದಮೇಲೆ ಕೂಡ ಏಲಕ್ಕಿಯನ್ನು ಸೇವನೆ ಮಾಡಿದ್ರೆ ಯಾವುದೇ ರೀತಿಯ ಫುಡ್ ಪಾಯ್ಸನ್ ಆಗೋದಿಲ್ಲ. ನಿಮಗೆ ಆಹಾರ ಸರಿಯಾಗಿ ಜೀರ್ಣ ಆಗೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಎಲ್ಲೋ ಹೊರಗಡೆ ಹೋಗಿರ್ತೀರಾ, ಯಾವುದೋ ಫಂಕ್ಷನ್ಗೆ ಹೋಗಿರ್ತೀರಾ, ಅಲ್ಲಿ ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಲ್ಲ ಅಂತ ಅನಿಸಿದ್ರೆ ಊಟಕ್ಕೆ ಮುಂಚೆ ಒಂದು ಏಲಕ್ಕಿಯನ್ನು ತಿನ್ಬೋದು, ಅಥವಾ ಊಟ ಆದಮೇಲೆ ಒಂದು ಏಲಕ್ಕಿಯನ್ನು ನೀವು ಸೇವನೆ ಮಾಡಿದ್ರೆ ತಿಂದಂಥ ಆಹಾರದಿಂದ ಆಗಬಹುದಾದಂತಹ ತೊಂದರೆಗಳನ್ನು ಇದು ಆದಷ್ಟು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇದು ಒಣ ಕೆಮ್ಮನ್ನು ಕೂಡ ನಿವಾರಣೆ ಮಾಡುತ್ತೆ. ಅಸ್ತಮಾ ಇರೋರಿಗೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಒಂದು ಉಸಿರಾಟ ಕ್ರಿಯೆಯನ್ನು ಕೂಡ ಇದು ಸರಾಗಗೊಳಿಸುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ದೇಹದ ತೂಕವನ್ನು ಕೂಡ, ಕೆಟ್ಟ ಕೊಬ್ಬನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಏಲಕ್ಕಿಯಿಂದ ಎಷ್ಟೆಲ್ಲ ಪ್ರಯೋಜನಗಳು ಸಿಗುತ್ತೆ ನೋಡಿ. ಹಾಗಂತ ಜಾಸ್ತಿ ಸೇವನೆ ಮಾಡೋಕ್ಕೆ ಹೋಗಬಾರ್ದು, ಎಲ್ಲವೂ ಹಿತಮಿತದಲ್ಲಿ ಇರಬೇಕಾಗತ್ತೆ. ಆಗ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬಹುದು. ಸ್ನೇಹಿತರೆ, ಏಲಕ್ಕಿಯ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Thank you.